ಅಂತರ ಆವಾಹಯಾಮಿ, ಆಸನ ಸಮರ್ಪಯಾಮಿ.
ಹರೇ ಶ್ರೀನಿವಾಸ. ಇವತ್ತೊಂದು ಮದುವೆ ಮನೆಗೆ ಬಂದಿದ್ದೀನಿ.
ಹಾಕಿ ಹಾಕಿ.
ಗೌರಿ ಪೂಜೆನ ಹುಡುಗಿ ಇಷ್ಟು ಚೆನ್ನಾಗಿ ಮಾಡ್ತಾಯಿದ್ದಾಳೆ.
ಆವಾಹಯಾಮಿ, ಇಲ್ಲಿ ಆವಾಹಯಾಮಿ, ಆಸನ ಸಮರ್ಪಯಾಮಿ. ಪಾದಯೋಃ ಪಾದ್ಯಂ ಪಾದ್ಯಂ ಸಮರ್ಪಯಾಮಿ. ಮೂರು ಸಲ ನೀರು ಬಿಡ್ರಿ.
ಹೇಗೆ ಗೌರಿನ ಕೂಡಿಸಿದ್ದಾರೆ ಅಂತ ನೋಡ್ಕೊಂಬರೋಣ ಬನ್ನಿ.
ಅಲ್ಲಿ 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 ಪಾದಯೋಃ ಪಾದ್ಯಂ ಪಾದ್ಯಂ ಸಮರ್ಪಯಾಮಿ.
ಹರೇ ಶ್ರೀನಿವಾಸ.
ಹಸ್ತಯೋಃ
ಮೊದಲಿಗೆ ನಿಮ್ಮ ಮನೆ ದೇವರು ಯಾರಿದ್ದಾರೆ ಅವ್ರ ಫೋಟೋನ ಮೇಲಿಡಬೇಕು.
ಎಲ್ಲದಕ್ಕೂ ಕೊಡ್ರಿ. ಅಪವಿತ್ರೋ ಪವಿತ್ರೋ ವಾ ಸರ್ವಾವಸ್ಥಾಂಗತೋ ಯಸ್ಮರೇತ್ ಪುಂಡರೀಕಾಕ್ಷ ಸಬಾಹ್ಯಭ್ಯಂತರ ಶುಚಿಃ.
ಆಮೇಲೆ ನೋಡಿ ಗೌರಿ ದೇವಿ, ಆಮೇಲೆ ಅಲಂಕಾರಿಕ ವಸ್ತು,
ಹಾಕ್ರಿ. ಗೆಜ್ಜೆ ಗೆಜ್ಜೆ ಇದಕ್ಕಿದ
ಆಮೇಲೆ ಈಶ್ವರ ಪಾರ್ವತಿ, ಆಮೇಲೆ ಅಲಂಕಾರಿಕ ಸಾಮಾನುಗಳು. ಆಮೇಲೆ ಅಲ್ಲಿ ನೋಡಿ ಕಾಣಿಸ್ತಾ ಇದ್ದಾರೆ ನಿಮಗೆ ಅರ್ಶಿನದ್ದು ಪಂಚಗೌರಿ ಮಾಡಿದ್ದಾರೆ, ಮತ್ತು ಐದು ಮರದ ಜೊತೆ.
ಗೆಜ್ಜೆ ಒಂದು ಕೊಟ್ರೆ ಅವ್ರಿಗೆ. ಇದು ಇದೊಂದು ನಿಮಗೆ ಹಾಕಿದ್ದಾರೆ.
ಇವಾಗ ಆಚಾರ್ಯರು ಹೇಗೆ ಗೌರಿ ಪೂಜೆ ಮಾಡಿಸ್ತಾರೆ ಅಂತ ನೋಡೋಣ ಬನ್ನಿ.
ತಾಯಿ ತಾಯಿ ತಾಯಿ
ಹರೇ ಶ್ರೀನಿವಾಸ.
ತಂದೀರ ಆಸಕೌರ್ಣ ಸ್ವಾದ್ಯೋ ಓಮನಾಸ ದೇವಯಂತಹ ವಸ್ತ್ರಂ ಸಮರ್ಪಯಾಮಿ.
ಗೆಜ್ಜೆ ವಸ್ತ್ರ ಗೌರಿ ದೇವಿಗೆ ಹಾಕ್ತಾ ಇದ್ದಾರೆ. ಎಲ್ಲರೂ ಭಕ್ತಿಯಿಂದ ಕೈ ಜೋಡಿಸ್ಕೊಂಡು ನಮಸ್ಕಾರ ಮಾಡಿ.
ಗೋವೀತಂ ಅಂತ ಹಾಕಿದ್ರೆ ಗೋವೀತಂ ಸಮರ್ಪಯಾಮಿ, ಆಭರಣ ಸಮರ್ಪಯಾಮಿ ಅಂತ ಆಗ್ತಾ ಇದೆ. ಮಾತ್ರ ಲೋಕ ಮಾತ್ರ ಪೃಥ್ವೀಂ ಪೃಥ್ವೀಂ ಆತ್ಮನಃ ಕುಲದೇವತಾ ನಾನಾವಿಧ ಪರಿಮಳಪತ್ರಾನ್ ಸಮರ್ಪಯಾಮಿ. ಧೂಪಮಾಗ್ರಾಪಯಾಮಿ.
ಇದು ನಾಂದಿ ದೇವತೆ
ಆ ಉದ್ದರಣಿ ತಗೊಂಡು ಹಾಂ ಹಾಕಿ.
ನೋಡಿ, ಎಷ್ಟು ಚೆನ್ನಾಗಿ ಅಲಂಕಾರಿಕವಾಗಿ.
ಹಾಂ, ಉದ್ದರಣಿ ತಗೊಂಡ್ರಿ. ಇದ್ರೊಳಗೆ ನೀರು ತಗೊಂಡು ಅಲ್ಲಿಗೆ ಇಲ್ಲಿಗೆ ಮಾಡಿ ಇಲ್ಲಿ ವಿಸರ್ಜನೆ ಮಾಡಿ. ಹಾಂ, ಇಟ್ಬಿಡಿ. ಸ್ಥಾಪಿತ ದೀಪಂ ದರ್ಶಯಾಮಿ. ನೈವೇದ್ಯ ನೈವೇದ್ಯ ಎಲ್ಲಿದೆ? ಮಣ್ಣೆಲ್ಲಿದೆ? ಸಲಿಲಾನಿ ತಕ್ಷಸ್ತೇಕಾಪತಿ ದ್ವಿಪದಿ ಸಾ ಚತುಷ್ಪದಿ ಅಷ್ಟಾಪಾದಿ ಭವಾಪದಿ ಸರ್ಪೇವ್ಯೋ ಮನ್ ದೀಪಂ ದರ್ಶಯಾಮಿ. ನೀವು ಶುರು ಮಾಡಿ. ನೀವು ನೀವು ಅವ್ರ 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 ತಾಯಿ.
ನೋಡಿ, ಮಾಂಗಲ್ಯಕ್ಕೆ ಅರ್ಶಿನ ಒಂಚೂರು ನೀರು ಹಾಕಿ ಗಟ್ಟಿ ಮಾಡಿ ಈ ಥರ ಉಂಡೆ ಥರ ಮಾಡಿ ಅವರು ಹಾಕಿ ಅರ್ಶಿನ ಕುಂಕುಮ ಹಚ್ತಾ ಇದ್ದಾರೆ. ನೋಡಿ, ಐದು ಜನ ಮುತ್ತೈದೆಯರಿಗೆ ಕೊರಳಿಗೆ ಮಾಂಗಲ್ಯ ಮುಡಿಸಿ ಆಮೇಲೆ ಹುಡುಗಿ ಕಟ್ಟಬೇಕು. ಆಮೇಲೆ ತಾಯಿಗೂ ಕೂಡ ಕೊರಳಿಗೆ ಮುಡಿಸಿ ಆಮೇಲೆ ಹುಡುಗಿ ಕಟ್ಟಬೇಕು.
ಇದು ದಿಕ್ಕು ಸರಿ ಅದನ? ಎಷ್ಟು ಗಂಟೆ ಹಾಕ್ಬೇಕು?
ಪಾರ್ವತಿ ಪಾಲಿಸೆನ್ನ ಮಾನಿ ನೀರನ್ನೇ, ಪಾರ್ವತಿ ಪಾಲಿಸೆನ್ನ ಮನದಭಿಮಾನಿಯೇ ನೆನೆವೆನು ನಿನ್ನನು, ಅನುಗ್ರಹಿಸೆನ್ನನು ಅಂಬುಜ ಪಾಣಿ, ಪಾರ್ವತಿ ಪಾಲಿಸೆನ್ನ ಮಾನಿ ನೀರನ್ನೇ, ಪಾರ್ವತಿ ಪಾಲಿಸೆನ್ನ. ಐದು ಜನ ಮುತ್ತೈದೆಯರು ಗಂಟಾಕ್ಬೇಕು. ರಾಣಿ ಪಾರ್ವತಿ ಪಾಲಿಸೆನ್ನ ಮಾನಿ ನೀರನ್ನೇ, ಪಾರ್ವತಿ ಪಾಲಿಸೆನ್ನ.
ಐದು ಜನ ಮುತ್ತೈದೆಯರು ಹುಡುಗಿಗೆ ಮಾಂಗಲ್ಯ ಕಟ್ಟಿರ್ತಾರಲ್ಲ, ಅದನ್ನು ಐದು ಜನ ಗಂಟಾಕಬೇಕು.
ಕೋಪ ಬೇಡ ಮೇಡಮ್. ಮೇಡಮ್ ಅವರೇ, ಆ ಕಡೆಯಿಂದ ಹಾರ ಇಟ್ಕೊಳ್ಳಿ, ನೀವು ಹಾರ ಇಟ್ಕೊಳ್ಳಿ ಮುಂದೆಯಿಂದ.
ನೀವು ಹಿಡ್ಕೊಳ್ಳಿ.
ಹಾ,
ಸುಧಾ ಹಿಡ್ಕೊ.
ಭಕ್ತರಿದನಾದರದಿ ಕೇಳುವುದು ಶ್ರೀಶನಂಗ್ರಿ ಸರೋಜ ನೋಡು ವಿಜ್ಞಾನಶಿಲೆ ಇಂತೆಂದು ನೋಕನೀಯನ ತುಟಿಸುತಿಪ್ಪ ವಿವೇಕಿಗಳ ಸಹವಾಸ ಸುಖಗಳ ನೀ ಕರುಣಿಸುವುದೆಮಗೆ ಸಂತರ್ಪಕದಿ ಲಗ್ನವಾಗಲಿ ನಿತ್ಯ ನರಕ ಭಯಾಗ್ನಿಗಳಿಗಾನಂದ್ಯ ಗುರು ಭಗ್ನ ಕೈಸನ ವರದಿ ಉದ್ಧಟರಾದ ರಾಕ್ಷಸರ ಶೌರ್ಯಾಜ್ಞದಿ ಸಂಹರಸಿ ಭೂಭಾರ ಕರುಣಿ ಪಾದಾರವಿಂದಕ್ಕೆ ನಮಿಪೆ ಕರುಣಿಪುದೆಮಗೆ ಸನ್ಮತಿಯ.
ಹಾಗೆ ಭಜನೆ ಹಂಗೆ ಆಯ್ತಲ್ಲ ರಾತ್ರಿ.
ಶೂರ್ಪಕರ್ಣದ್ವಯ ವಿಹಿತ ಕಂದರ್ಪ ಟಾರ್ಕ ಸನ್ನಿಭ ಸರ್ಪವರ ಕಟಿ ಸೂತ್ರ ವೈಕೃತ ಗಾತ್ರ ಸುಚರಿತ್ರ ಸ್ವರ್ಪಿತಾಂಕುಶ ಪಾಶಕರ ಖಳದರ್ಪ ಕರ್ಮ ಸಾತ್ವಿಕ ತರ್ಪಕನು ನೀನಾಗಿ ತೃಪ್ತಿಯ ಪಡಿಸು ಸಜ್ಜನರ ದಿನದಿ. ಶಂಕರಾತ್ಮಜ ದೈತ್ಯ ವಿಗತಿ ಭಯಂಕರ ಗತಿಗಳೀಯಲೋಕದ ಸಿಗನೆನಿಸಿ ಅಂಟಾರ್ಕದೊಳ
ಇವಾಗ ಲಕ್ಷ್ಮೀ ಶೋಭಾನ ಶುರು ಮಾಡೋಣ ಬನ್ನಿ. ಹರೇ ಶ್ರೀನಿವಾಸ. ಭೂಮಿ ಉದಿಸಿದಾಳ ದೇವಿ ಪಾಲಿಸಲಿ ನಮ್ಮ ವಧುವರರ ಶೋಭಾನೆ. ಹರೇ ಶ್ರೀನಿವಾಸ. ಈಗ ಅತ್ತೆ ಬಂದು ಸೊಸೆ ಆಗೋಳ ಕೈಲಿ ಗೌರಿ ಪೂಜೆ ಮಾಡಿಸ್ತಾರೆ, ನೋಡೋಣ ಬನ್ನಿ. ಶೋಭಾನೆ. ಮನೆಯಲ್ಲಿ ರುದ್ರಾಣಿ ದೇವಿ ರೂಪದ್ರ ಮಂಟಪ ಕುಳ್ಳಿರಿಸಿ ಸವಿಯುವ ನರಹರಿ ನಮ್ಮ ಆಸೆಗೆ ಬಾ ಶೋಭಾ. ಗೌರಿ ದೇವಿಗೆ ಹುಡುಗಿ ಅಲಂಕಾರ ಮಾಡ್ತಾ ಇದ್ದಾಳೆ. ಅತ್ತೆ ಬಂದು ಪೂಜೆ ಮಾಡಿಸ್ಬೇಕು. ಆಮೇಲೆ ಅತ್ತೆಗೆ ಮರದ ಜೊತೆ ಕೊಡಿಸ್ತಾರೆ. ಇವತ್ತೇ ಲಾಸ್ಟು ಮರದ ಜೊತೆ ಎಲ್ಲ. ಆಮೇಲೆ ಯಾವುದೇ ಹಬ್ಬಕ್ಕೂ ಕೂಡ ಅತ್ತೆ ಕೊಡಬಾರ್ದು. ಅಂದರೆ ಅತ್ತೆ ಸೊಸೆ ಯಾವತ್ತಿದ್ರೂ ಒಂದು ಅಂತ ಇವತ್ತೇ ಲಾಸ್ಟ್ ಕೊಡಿಸ್ತಾರೆ. ಮತ್ತು ತಾಯಿಗೂ ಕೊಡಿಸ್ತಾರೆ, ಮತ್ತು ಐದು ಜನ ಮುತ್ತೈದೆಯರಿಗೂ ಕೂಡ ಕೊಡಿಸ್ತಾರೆ. ನೋಡೋಣ ಬನ್ನಿ ಎಲ್ಲನೂ. ಚಾಮರ ಸುತ್ತ ನಲಿವ ಸುರಶ್ರೀಯರ ನೃತ್ಯವ ನೋಡುತ್ತಾ ಚಿತ್ರವಾದ್ಯಗಳ ಸಂಪತ್ತಿನ ಮೆರೆವ ನಿಜಪತಿಯ ಹೆಣ್ಣು ರೂಪು ಕಂಡು ಕನ್ಯೆ ಮಹಾಲಕ್ಷ್ಮಿ ಗಣ್ಯರೇಕೆಂದು ಬೆರಗಾದಳು ಶೋಭಾನೆ.
ಹರಿಯ ಶಿವೆ ಹಯವದನ ತನ್ನ ಪ್ರಿಯಳಾದ ಲಕ್ಷ್ಮಿಗೆ ಜೈವಿತ್ತ ಕ್ಷೀರ ಬುದಿಯಲ್ಲಿ ಜೈವಿತ್ತ ಕ್ಷೀರಾಂಬುದಿಯಲ್ಲಿ ಶ್ರೀಕೃಷ್ಣ ದೈದಿ ನಮ್ಮೆಲ್ಲ ಸಲಹಾಲಿ ಶೋಭಾನೆ. ಮಾಡಿದ ವಾದಿರಾಜ ಮುನಿಗೆ ಶ್ರೀಪತಿಯಾದ ಹಯವದನ ತಾಪವ ಕಳೆದು ತನ್ನ ಶ್ರೀಚರಣ ಪದಲಿಟ್ಟು ಸಲಹಾಲಿ ಶೋಭಾನೆ. ಇಂತು ಸ್ವಪ್ನದಲ್ಲಿ ಕೊಂಡಾಡಿಸಿಕೊಂಡ ಲಕ್ಷ್ಮೀಕಾಂತನ ಕಂದೆನಿಸುವ ಸಂತರ ಮೆಚ್ಚಿನ ವಾದಿ ರಾಜೇಂದ್ರ ಮುನಿ ಪಂದದಿ ಪೇಳಿದ ಪದವೀದು ಶೋಭಾನೆ. ಶ್ರೀಹರಸ ಹಯವದನ ಪ್ರಿಯವಾದಿ ರಾಜ ರಾಯ ರಚಿಸಿದ ಪದವೀದು. ಆಯುಷ್ಯ ಭವಿಷ್ಯ ದಿನ ದಿನಕ್ಕೆ ಹೆಚ್ಚುವುದು ನಿರಾಯಸದಿಂದ ಸುಖಿಪಾರು ಶೋಭಾನೆ. ಬೊಮ್ಮನದನದಲ್ಲಿ ಒಮ್ಮೊಮ್ಮೆ ಈ ಮದುವೆ ಕ್ರಮಾದಿ ಮಾಡಿ ವಿನೋದಿಸುವ ನಮ್ಮ ನಾರಾಯಣಗೂ ಈ ರಮ್ಯೆಗಡೆಗಳು ಆಸರ ಮೋಹನವೇ ನರನಟನೆ ಶೋಭಾನೆ. ಮದುವೆಯ ಮನೆಯಲ್ಲಿ ಈ ಪದವ ಪಾಡಿದರೆ ಮದುಮಕ್ಕಳಿಗೆ ಮುದವೋದು ಓದುಗಳಿಗೆ ಓಲೆ ಭಾಗ್ಯ ದಿನ ದಿನಕ್ಕೆ ಹೆಚ್ಚುವುದು ಮದನನಯ್ಯನ ಕೃಪೆಯಿಂದ ಶೋಭಾನೆ. ಶೋಭಾನವೆನ್ನೀರೆ ಸುಲೋಳು ಶುಭಗನಿಗೆ, ಶೋಭಾನವೆನ್ನಿ ಸುಗುಣನಿಗೆ, ಶೋಭಾನವೆನ್ನೀರೆ ತ್ರಿವಿಕ್ರಮರಾಯಗೆ, ಶೋಭಾನವೆನ್ನಿ ಸುರಪ್ರಿಯಗೆ ಶೋಭಾನೆ.
ಕಡಗೋಲ
ಹಿಡಿದಾನು ಕೊಡಗೋಲ ಕೈಯಿಂದ ಅಧಿಕ ಪೂಜೆಯ ಕೊಂಬ ಅರಸಾನೆ ಕಾಂತೆ ಲಕ್ಷ್ಮಿಯ
ಕಾಂಚನರಾತ್ರಿಯ ಬೆಳಗೀರೆ ಶೋಭಾನೆ. ಪಾಂಡವರ ಪ್ರಿಯನೇ ಚಾಣೂರ ಮರ್ದನನೆ ಸತ್ಯಭಾಮೆಯ ರಸಗೆ ಸತ್ಯಭಾಮೆಯ ಅರಸ ಶ್ರೀಕೃಷ್ಣಗೆ ನವರತ್ನಾರತಿಯ ಬೆಳಗೀರೆ ಶೋಭಾನೆ. ಸೋದರ ಮಾವನ ಮದುವೆಯ ಮಡವಿಯ ತಾಯಿಯ ಸೆರೆಯ ಬಿಡಿಸಿದ ತಾಯಿಯ ಸೆರೆಯ ಬಿಡಿಸಿದ ಹಯವದನ ದೇವರಾರತಿಯ ಬೆಳಗೀರೆ ಶೋಭಾನೆ. ಮುತ್ತೈದೆಯರೆಲ್ಲರೂ ಮುತ್ತಿನಾರತಿಯನ್ನು ಹತ್ತವತಾರದ ಹತ್ತವತಾರದ ಮುತ್ತಿನಾರತಿಯ ಬೆಳಗೀರೆ ಶೋಭಾನೆ.
ಹಯವದನ
ಶೋಭಾನವೆನ್ನೀರೆ ಸುರಳು ಶುಭನಿಗೆ, ಶೋಭಾನವೆನ್ನೀರೆ ಸುಗುಣನಿಗೆ, ಶೋಭಾನವೆನ್ನೀರೆ ತ್ರಿವಿಕ್ರಮರಾಯಗೆ, ಶೋಭಾನವೆನ್ನೀರೆ ಸುರಪ್ರಿಯಗೆ ಶೋಭಾನೆ. ಅರತಿ ಬೆಳಗಿದ ನಾರಿಯರು
ಗೌರಿ ಕೈಲಾಸದಿಂದ ಬಂದು ವರಗಳ ಕೊಡುವೆನೆಂದು ಮುಳು ಬಾಗಿಲಿಗೆ.
ಬಂದು ಹರನ ಬದಿಯಲ್ಲಿ ನಿಂದು ಗಂಗಾಧರನ ಸುಂದರಿ ಸುಕುಮಾರಿ ಗೌರಿ ಗಂಗಾಧರನ ಸುಂದರಿ ಪುತ್ರ ಸಂತಾನವ ಕೊಟ್ಟು ರಕ್ಷಿಸುವಳೋ, ಪುತ್ರ ಸಂತಾನವ ಕೊಟ್ಟು ರಕ್ಷಿಸುವಳೋ, ಇಷ್ಟಾರ್ಥ ಕೊಡುವಳೋ, ರಂಗ ವಿಠಲನ ಭಕ್ತಳಿವಳು, ಗಂಗಾಧರನ ಸುಂದರಿ ಸುಕುಮಾರಿ ಗೌರಿ ಗಂಗಾಧರನ ಸುಂದರಿ.
ಹರೇ ಶ್ರೀನಿವಾಸ. ಎಲ್ಲರೂ ಭಕ್ತಿಯಿಂದ ನಮಸ್ಕಾರ ಮಾಡಿ ಅರ್ಶಿನ ಕುಂಕುಮ ಹೂವು ಮಂತ್ರಾಕ್ಷತೆ ಹಾಕಿ ಜನ್ಮ ಜನ್ಮಕ್ಕೂ ಮುತ್ತೈದೆತನ ಕೊಡಮ್ಮ ಅಂತ ಭಕ್ತಿಯಿಂದ ಎಲ್ಲರೂ ಕೇಳ್ಕೊಳ್ಳಿ ಗೌರಿ ದೇವಿನ. ಉಮಾ ವೈ ವಾಕ್ ಸಮುದ್ದಿಷ್ಟ ಮನೋರುದ್ರ ಉದಾಹೃತಃ ತದೇತನ್ಮಿಥುನಂ ಜ್ಞಾತ್ವಾ ನಾ ದಾಂಪತ್ಯ ವಿಹೀಯತೆ. ಗೌರಿದೇವಿ ಜನ್ಮ ಜನ್ಮಕ್ಕೂ ಮುತ್ತೈದೆಯನ್ನು ಕೊಟ್ಟು ಕಾಪಾಡಮ್ಮ. ಎಲ್ಲರಿಗೂ ಕೂಡ ಒಳ್ಳೆಯದಾಗಲಿ. ಹರೇ ಶ್ರೀನಿವಾಸ. ಇವಾಗ ಸೊಸೆ ಆದವಳು ಅತ್ತೆಗೆ ಮರಜೊತೆ ಕೊಡೋ ಕಾರ್ಯಕ್ರಮ ನೋಡೋಣ, ಬರ್ತೀರಾ? ಫಸ್ಟ್ ಏನು ಮಾಡಬೇಕು, ನೆಲದ ಮೇಲೆ ಮಂಡಲ ಮಾಡಬೇಕು. ಮಂಡಲ ಮಾಡಿ ಆಮೇಲೆ ಮರ ಜೊತೆ ಇಡಬೇಕು. ನೋಡಿ, ಅವರು ಅರ್ಶಿಣದಲ್ಲಿ ಮಂಡಲ ಮಾಡಿ ಮರ ಜೊತೆ ಇಡ್ತಾ ಇದ್ದಾರೆ. ಈಗ
ಇರ್ಲಿ ಬಿಡಿ, ಈಗ ಇಟ್ಕೊಂಡ್ರಿ. ಆ, ಇರ್ಲಿ ಬಿಡಿ.
ಮಂಡಲ ಮಾಡಿ ಅರ್ಶಿನ ಕುಂಕುಮ ಹೂವು ಮಂತ್ರಾಕ್ಷತೆ ಎಲ್ಲ ಇಟ್ಟು ಅದ್ರ ಮೇಲೆ ಇಡ್ತಾರೆ. ಇವಾಗ ಅಂದರೆ ಬರೀ ನೆಲದ ಮೇಲೆ ಏನನ್ನೂ ಇಡಬಾರ್ದು, ಕಲಿ ಅನ್ನೋ ರಾಕ್ಷಸ ತೊಗೊಂಡೊಟ್ಟೋಗ್ತಾನೆ. ಇವಾಗ ನೋಡಿ, ಹುಡುಗಿ ಕೈಲಿ ಮರದ ಜೊತೆಗೆ ಅರ್ಶಿನ ಕುಂಕುಮ ಪೂಜೆ ಮಾಡ್ತಾರೆ.
ಮಾಮಿ ಚೂರು ಈ ಕಡೆ ಬನ್ನಿ, ಈ ಕಡೆ ಬಂದ್ ಮಾಡಿ. ಹಾ ಹಾ ಕುತ್ಕೊಂಡ್ಬಿಡ್ರಿ. ಹಾ, ಕೊಡೋದು ಹೇಳ್ರಿ, ಅವ್ರು ಹಚ್ಕೊಳ್ರಿ.
ಫಸ್ಟು ಮರದ ಜೊತೆಗೆ ಪೂಜೆ ಮಾಡಿ ಆಮೇಲೆ ಅತ್ತೆಗೆ ಅರ್ಶಿನ ಕುಂಕುಮ ಕೊಡಬೇಕು.
ಮತ್ತೆ ಸೊಸೆ ಮಾವ ಎಲ್ಲ ಕೂಡ ಮ್ಯಾಚಿಂಗು.
ಅವ್ರ ಯಜಮಾನ್ರು ಮ್ಯಾಚಿಂಗ್,
ಹಾ, ಯಜಮಾನ್ರು ಮ್ಯಾಚಿಂಗು.
ಇಬ್ಬರು ಸೇಮ್ ಮುಡಿ.
ನೀವು ಕೊಡಿ ಅಕ್ಕ ಅವಳು ಕುಂಕುಮ, ಒಂಚೂರು ಕುಂಕುಮ ಹಚ್ಚಿ.
ಫಸ್ಟು ಹುಡುಗಿಗೆ ಅಕ್ಕಿ ಹಾಕಿ ಆಮೇಲೆ ಅರ್ಶಿನ ಕುಂಕುಮ ಹಚ್ತಾ ಇದ್ದಾರೆ ನೋಡಿ ಅತ್ತೆ ಆದವರು ಸೊಸೆಗೆ.
ಹೌದ್ ಬಾಗಣ. ಇನ್ನೊಂದು ಉಡಿ ಪ್ಯಾಕೆಟ್ ಏನಾರು ಇದ್ರೆ ನೀವು ನೀವು ಕೊಡಿ ಅಕ್ಕ, ನೀವು ಉಡಿ ತುಂಬ್ರಿ, ಉಡಿ ತುಂಬ್ರಿ.
ನಮ್ಮ ಮನೆಗೆ ಬರ್ತಾ ಇದೆಯಾ, ನಮ್ಮ ವಂಶ ಬೆಳಗಿಸಿ ಎರಡು ಮನೆಗೂ ಕೂಡ ಒಳ್ಳೇದು ಮಾಡು ಅಂತ ಅತ್ತೆ ಕೇಳ್ಕೋಬೇಕು.
ಹಣ್ಣು ಹಣ್ಣು ಹಂಗೆ ತುಂಬಿಡ್ರಿ, ಹಣ್ಣು ಕೊಡ್ರಿ ಅವಳು,
ಸೊಸೆ ಆದವಳು
ಒಂದ್ ಹಣ್ಣು ಕೊಡ್ರಿ ಅವಳು.
ನಿಮ್ಮ ಮನೆಗೆ ಬಂದು ನಾನು ಎಲ್ಲರಿಗೂ ಕೂಡ ಒಳ್ಳೇದು ಮಾಡ್ತೀನಿ, ಎರಡು ಮನೆಗೂ ಕೂಡ ಉದ್ಧಾರ ಮಾಡ್ತೀನಿ, ಒಳ್ಳೆಯ ಹೆಸರು ತೊಗೊಂಡು ಬರ್ತೀನಿ ಅಂದ್ಬಿಟ್ಟು ಅತ್ತೆ ಆದವರು ನೋಡಿ ಹುಡುಗಿಗೆ ದಾಳಿಂಬೆ ಹಣ್ಣು ಹಾಕ್ತಾ ಇದ್ದಾರೆ.
ಹಾ, ಉಡಿ ಜೊತೆ ಆ ಉಡಿನ ಹಿಡ್ಕೊಂಡು ಕೊಡ್ರಿ ಅಕ್ಕ ನೀವು ಅವಳಿಗೆ. ಹಾ ಹಾ ಹಾ, ಹಣ್ಣು ಹಣ್ಣು ಕೊಡ್ರಿ.
ಇವಾಗ ಮರದ ಜೊತೆ ಕೊಡ್ತಾರೆ.
ಹಾ.
ನೀವು ನೀವು ಒಂಚೂರು ಹಿಂದೆ ಕಾಣಲ್ಲ. ನೀವು ಮಾಡಿ, ನೀವು ಮಾಡಿ.
ಹಿಂದೆ ಬಾರ ನೀನು.
ಜೋರಾಗಿ ಹೇಳಿ.
ಪುಣ್ಯ ಪುಣ್ಯಮೂರ್ತಿ ನಿರಾಮಯೇ ಮಯಾ ದತ್ತ ಸ್ವೀಕೃತ ಜ- ಶೂರ್ಪಾಣಿ ತ್ವಯ ತ್ವಯಾ ತ್ವಯಾ ಸ್ವೀಕೃತ ಜಾನಕಿ.
ಮುಂದೆ ಹೋಗಿ ಏನ್ ಮಾಡು.
ಜಾನಕಿ ತ್ವಯಾ ಸ್ವೀಕೃತ ಜಾನಕಿ.
ಅಂದರೆ ಏನು ಗೊತ್ತಾ, ಸೀತಾದೇವಿ ನಿನಗೆ ಮರದ ಜೊತೆ ಕೊಡ್ತಾ ಇದ್ದೀನಿ, ನನಗೆ ಮುತ್ತೈದೆತನ ಕೊಡಮ್ಮ ಅಂತ ಕೇಳ್ಕೊಳ್ಳೋದು.
ಹೇಳ್ರಿ, ಮುತ್ತೈದೆ ಮುತ್ತೈದೆ ಸಾವಿತ್ರಿ ಬಾಗಣ ಕೊಡ್ತೇನೆ ಅಂತ ನೀವು ಹೇಳ್ರಿ, ಇವ್ರು ತಗೋತೇನೆ ಅಂತ ಇವ್ರು ಹೇಳ್ತಾರೆ.
ನೀನು ಕೊಡು, ನಾನು
ಸಾವಿತ್ರಿ ಬಾಗಣ ಕೊಡಿ, ತೆಗೆದು ನೋಡಿ ಇನ್ನೊಂದ್ಸಲ ಕೊಡಿ.
ತೆಗೆದು ನೋಡಿ ಬಿಡ್ರಿ.
ಹಾ, ಇನ್ನೊಂದ್ಸಲ ಹೇಳ್ರಿ, ಮತ್ತೆ ಅದನ್ನೇ ಹೇಳ್ರಿ.
ಮತ್ತೆ ಆಗತ್ತೆ.
ಮುತ್ತೈದೆ ಮುತ್ತೈದೆ ಬಾಗಣ ಕೊಡ್ತೇನೆ, ಸಾವಿತ್ರಿ ಸಾವಿತ್ರಿ ಬಾಗಣ ತಗೊಳ್ರಿ. ಹಾ,
ಅತ್ತೆ ಮಾವನಿಗೆ ಸೊಸೆಗಳು
ಅಕ್ಕ ಅಲ್ಲಿ ಕೊಡ್ರಿ ಬಾಬಾ ಮನೆ.
ಅದೇ ಕೂತಲ್ಲೇ ಮಾಡು, ಕೂತಲ್ಲೇ ಮಾಡು.
ನಮಸ್ಕಾರ ಮಾಡಬೇಕು ಭಕ್ತಿಯಿಂದ.
ಕೂತಲ್ಲೇ, ಅಲ್ಲೇ ಅಲ್ಲೇ ಕೂತಲ್ಲೇ ನಮಸ್ಕಾರ ಸಾಕು.
ಹ್ಞೂ, ಬಗ್ ಬಿಡು.
ಹಾ,
ಇಸ್ಕೊ, ಕೈಯಾಗ ಇಸ್ಕೊ.
ಕೈ ಹಿಡಿ. ಹಾ, ಆಯ್ತು.
ಗಂಡಸರು ಮಂತ್ರಾಕ್ಷತೆ ಕೊಟ್ಟರೆ ನಾವು ಸೆರಗು ಹಿಡಿದು ಇಸ್ಕೊಂಡು ಆಮೇಲೆ ಗಂಡನ ಕೈ ಕೊಟ್ಟು ತಲೆ ಮೇಲೆ ಹಾಕಿಸ್ಕೋಬೇಕು. ಇವಾಗ ನೋಡಿದ್ರಲ್ಲ ಗೌರಿ ಪೂಜೆ. ಮತ್ತೊಮ್ಮೆ ಗೌರಿ ದೇವಿಗೆ ಭಕ್ತಿಪೂರ್ವಕ ನಮಸ್ಕಾರ ಮಾಡಿ. ಉಮಾವೈ ವಾಕ್ ಸಮುದಿಷ್ಟ ಮನೋರುದ್ರ ಉದಾವೃತಃ ತದೇತನ್ಮಿಥುನಂ ಜ್ಞಾತ್ವಾ ನಾ ದಾಂಪತ್ಯ ವಿಹೀಯತೆ. ಹರೇ ಶ್ರೀನಿವಾಸ. ಎಲ್ರಿಗೂ ಒಳ್ಳೆಯದಾಗಲಿ.